ಪ್ರಪಂಚದ ಚಿಕ್ಕ ದೇಶಗಳ ಪಟ್ಟಿ. ಸೀಶೆಲ್ಸ್ ನೂರ ಏಳು ಚದರ ಮೈಲಿ ವಿಸ್ತೀರ್ಣವನ್ನು ಹೊಂದಿದೆ. ಇದು ಮಡಗಾಸ್ಕರ್ನ ಈಶಾನ್ಯದಲ್ಲಿದೆ ಮತ್ತು ಆಫ್ರಿಕಾದ ಮುಖ್ಯ ಭೂಭಾಗದಿಂದ ಸುಮಾರು ಒಂಬೈನೂರ ಮೂವತ್ತೆರಡು ಮೈಲಿಯಷ್ಟು ಪೂರ್ವದಲ್ಲಿದೆ. ಈ ದೇಶವು ನೂರಕ್ಕೂ ಹೆಚ್ಚಿನ ಉಷ್ಣವಲಯದ ದ್ವೀಪಗಳನ್ನು ಹೊಂದಿರುವ ದ್ವೀಪ ಸಮೂಹವಾಗಿದೆ. ಮಾಲ್ಡೀವ್ಸ್ ನೂರ ಹದಿನೈದು ಚದರ ಮೈಲಿ ವಿಸ್ತೀರ್ಣವನ್ನು ಹೊಂದಿರುವ ಈ ಸಣ್ಣ ದೇಶವು ಒಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಯುನೈಟೆಡ್ ಕಿಂಗ್ಡಮ್ನಿಂದ ಸ್ವಾತಂತ್ರ್ಯವನ್ನು ಗಳಿಸಿತು. ಮಾಲ್ಟಾ ಅಧಿಕೃತವಾಗಿ ರಿಪಬ್ಲಿಕ್ ಆಫ್ ಮಾಲ್ಟಾ ಎಂದು ಕರೆಯಲ್ಪಡುವ ಈ ಪುಟ್ಟ ದೇಶವು ನೂರ ಇಪ್ಪತ್ತೆರಡು ಚದರ ಮೈಲಿಯಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಇದು ದಕ್ಷಿಣ ಯುರೋಪಿನಲ್ಲಿರುವ ಒಂದು ದ್ವೀಪ ಸಮೂಹವಾಗಿದೆ. ಈ ಪುಟ್ಟ ದೇಶದ ರಾಜಧಾನಿ ವ್ಯಾಲೆಟ್ಟಾ ಎಂಬುದಾಗಿದೆ. ಗ್ರೆನೆಡಾ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಚುನಾವಣೆಗಳು ನಡೆದವು ಮತ್ತು ಗ್ರೆನೆಡಾದ ಸಂವಿಧಾನವನ್ನು ಪುನಃಸ್ಥಾಪಿಸಲಾಗಿದೆ. ಈ ದೇಶವು ನೂರ ಮೂವತ್ತ್ಮೂರು ಚದರ ಮೈಲಿಯಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಈ ದ್ವೀಪರಾಷ್ಟ್ರವು ಜ್ವಾಲಾಮುಖಿ ಮೌಂಟ್ ಸೆಂಟ್ ಕ್ಯಾಥರಿನ್ ಅನ್ನು ಒಳಗೊಂಡಿದೆ. ಗ್ರೆನೆಡಾದ ರಾಜಧಾನಿ ಸೆಂಟ್ ಜಾರ್ಜ್ ಎಂಬುದಾಗಿದೆ. ಸೆಂಟ್ ವಿನ್ಸೆಂಟ್ ಮತ್ತು ಗ್ರೆನಡೈನ್ಸ್ ಈ ದೇಶವು ಅದರ ಪ್ರಾಚೀನ ಕರಾವಳಿಗೆ ಹೆಸರುವಾಸಿಯಾಗಿದೆ. ದೇಶವು ಕೆರಿಬಿಯನ್ ಸಮುದ್ರ ಮತ್ತು ಅಟ್ಲಾಂಟಿಕ್ ಸಾಗರದ ನಡುವೆ ಟ್ರಿನಿಡಾಡ್ ಮತ್ತು ಟೊಬಾಗೊದ ಉತ್ತರದಲ್ಲಿದ್ದು ನೂರ ಐವತ್ತು ಚದರ ಮೈಲಿ ವಿಸ್ತೀರ್ಣವನ್ನು ಹೊಂದಿದ ಪುಟ್ಟ ರಾಷ್ಟ್ರವಾಗಿದೆ. ಬಾರ್ಬಡೋಸ್ ಬಾರ್ಬಡೋಸ್ ವೆನೆಜುವೆಲಾದ ಉತ್ತರಕ್ಕೆ ಕೆರಿಬಿಯನ್ ದ್ವೀಪಗಳ ಪೂರ್ವ ಭಾಗದಲ್ಲಿದೆ. ಇದರ ರಾಜಧಾನಿ ಬ್ರಿಡ್ಜ್ ಟೌನ್ ಆಗಿದೆ. ದೇಶದ ಅಧಿಕೃತ ಕರೆನ್ಸಿ ಬಾರ್ಬಡಿಯನ್ ಡಾಲರ್ ಆಗಿದೆ. ಈ ದೇಶವು ನೂರ ಅರವತ್ತಾರು ಚದರ ಮೈಲಿಯಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಆಂಟಿಗುವಾ ಮತ್ತು ಬಾರ್ಬುಡಾ ನೂರ ಎಪ್ಪತ್ತೊಂದು ಚದರ ಮೈಲಿಯಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಈ ದೇಶವು ಪೂರ್ವ ಕೆರಿಬಿಯನ್ ಸಮುದ್ರದಲ್ಲಿ ಅಟ್ಲಾಂಟಿಕ್ ಮಹಾಸಾಗರದ ಗಡಿಯಲ್ಲಿದ್ದು ಇದರ ರಾಜಧಾನಿ ಸೆಂಟ್ ಜಾನ್ಸ್ ಆಗಿದೆ. ಅಂಡೋರಾ ಮತ್ತು ಸ್ಪೇನ್ ನಡುವಿನ ಪೈರಿನೀಸ್ನಲ್ಲಿ ಸುತ್ತುವರೆದ ಈ ಪರ್ವತ ಪ್ರವಾಸಿ ತಾಣವು ಒಂದು ಸಾವಿರದ ಇನ್ನೂರ ಎಪ್ಪತ್ತ ಎಂಟರಿಂದ ಸ್ವತಂತ್ರವಾಗಿದ್ದು ನೂರ ಎಂಬತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಪುಲಾವ್ ನೂರ ತೊಂಬತ್ತೊಂದು ಚದರ ಮೈಲಿಯಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ದೇಶವು ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸ್ವತಂತ್ರವನ್ನು ಪಡೆದುಕೊಂಡಿದೆ. ದೇಶವು ಕಾಡುಗಳು, ಜಲಪಾತಗಳು ಮತ್ತು ಸುಂದರವಾದ ಕಡಲತೀರಗಳನ್ನು ಒಳಗೊಂಡಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.